ಮಾಡಿದಿರಿ, ನಾಮಪತ್ರ ಸಲ್ಲಿಕೆ ಮಾಡಿದಿರಿ, ಸಾಕಷ್ಟು ಅಭಿಮಾನಿಗಳು ಬಂದಿದ್ರು, ನಿಮ್ಮ ನಾಯಕರುಗಳು ಕೂಡ ಶುಭ ಹಾರೈಸಿದ್ದಾರೆ. ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಚುನಾವಣೆ ಈಗ ಬಂದಿದೆ 25/5/2025ಕ್ಕೆ. ಎಲ್ಲ ನನ್ನ ರೈತ ಬಂಧುಗಳಿಗೆ ನನ್ನ ಕೈಲಾಗುವಂಥ ಸೇವೆಯನ್ನು ಈ ಹಿಂದೆ ಮಾಡಿದ್ದೆ, ಮುಂದೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ದೀನಿ. ಕೆಲಸದ ಆಧಾರದ ಮೇಲೆ ನಾನು ಈ ಚುನಾವಣೆಯನ್ನು ಕೇಳ್ತಾ ಇದ್ದೀನಿ. ಚುನಾವಣೆಗೆ ಮತದಾನ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಸರ್, ಸೆಕ್ರೆಟರಿ ಅವ್ರು ಮೊನ್ನೆ ಆರೋಪ ಮಾಡಿದ್ರು.
ಅದ್ರ ಬಗ್ಗೆ ನನಗೆ ಅದ್ರ ಬಗ್ಗೆ don't talk about it, ಅದ್ರ ಬಗ್ಗೆ ಎಲ್ಲ ಮಾತಾಡಬಾರ್ದು.
ಹಾಂ ಹಾಂ
ಇಲ್ಲಿ ಚುನಾವಣೆ ವಿಚಾರ ಮಾತಾಡಬೇಕು, don't talk, ಅದ್ರ ಬಗ್ಗೆ ನಾನು ಮಾತಾಡೋದು
ಹಾಂ ಗೆಲ್ಲುವಂಥ ವಿಶ್ವಾಸ ಇದೆ, ಅಧ್ಯಕ್ಷರುಗಳ ಕೈ ಹಿಡಿತಾರ ಈಗ?
ಅಲ್ಲ. ಗೆಲ್ಲಬೇಕು ಅಂತಲೇ ಬಂದಿರೋದು.
ಹಾಂ
ನನ್ನ ಕೆಲಸವನ್ನು ಮಾಡಿದರೆ, ಕೆಲಸವನ್ನು ಗುರುತಿಸಿದ್ರೆ ಮತದಾನ ಮಾಡಿ ಅಂತ ಕೇಳ್ತೀನಿ.
ಹಾಂ ಹಾಂ ಏನು ಈ ಎರಡನೇ ಬಾರಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ರಿ, ಏನೆಲ್ಲ ಬದಲಾವಣೆ ತರಬಹುದು? ಈಗ ಈ ಹಿಂದೆ 49 ಕಟ್ಟಡ ಕಟ್ಟಿದ್ರಿ, ಇನ್ನು ಮುಂದೆ ಏನು ಬದಲಾವಣೆ ತರಬೇಕು ಅನ್ಕೊಂಡಿದ್ದೀರಿ? ಏನಾದರೂ ಗುರಿ ಇಟ್ಕೊಂಡಿದ್ದೀರಾ ಅಂತ?
ಮಹತ್ತರವಾದ ಗುರಿ ಇತ್ತು, ನಾವು ಸಾಧಿಸಬೇಕಾಯ್ತು ಸಾಕಷ್ಟಿತ್ತು. ಆದರೆ ನಾನು ಸಾಧಿಸೋ ಹಾದಿಯಲ್ಲಿ 5 ವರ್ಷ ಅವಧಿಯಲ್ಲಿ ಕೂಡ ಇನ್ನೂ ಸಾಕಷ್ಟು ಕೆಲಸಗಳು ಬಾಕಿ ಇದೆ, ಅದನ್ನು ಮುಗಿಸ್ಬೇಕು. ರೈತರಿಗೆ ನಮ್ಮ ಕೈಲಾಗುವಂಥ ಅನುಕೂಲಗಳನ್ನು ಒಕ್ಕೂಟದ ಪರವಾಗಿ, ಒಕ್ಕೂಟಕ್ಕೆ ಏನು ಬರುತ್ತೆ ಒಕ್ಕೂಟದ ಪರವಾಗಿ ರೈತರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡೋದಕ್ಕೆ ನಮ್ಮನ್ನು ನಿರ್ದೇಶಕರನ್ನಾಗಿ ಕಳಿಸ್ತಾರೆ. ಆ ಕೆಲಸವನ್ನು ನಾವು ಇನ್ನೂ ಸಾಕಷ್ಟು ಬ್ಯಾಲೆನ್ಸ್ ಇದೆ, ಅದನ್ನು ಮುಗಿಸ್ಬೇಕು ಅನ್ನೋ ಒಂದು ಬಯಕೆ ಇದೆ. ಅದಕ್ಕೆ ನಾವು ಈಗಾಗಲೇ ನಮ್ಮ ಮತದಾನದ ದಿನಾಂಕ ಪ್ರಕ್ರಿಯೆ ಪ್ರಾರಂಭ ಆಗಿದೆ, ನಾಮಿನೇಷನ್ ಮಾಡಿದ್ದೀವಿ. ನಾವು ಜನರ ಬಳಿ ಹೋಗ್ತೀವಿ, ಯಾರು ಅಧ್ಯಕ್ಷರಿದ್ದಾರೆ, ಅವ್ರೇನು ಕೆಲಸ ಆಗಿದೆ ನೋಡಿ, ಕೆಲಸದ ಆಧಾರದ ಮೇಲೆ ನಾವು ಕೆಲಸ ಕೇಳ್ತೀವಿ.
ಬೆಂಗಳೂರು ಉತ್ತರ ಡೈರಿ ಕಟ್ಟಡದ ಬಗ್ಗೆ
ಈಗಾಗಲೇ ಸಾಕಷ್ಟು ಕಟ್ಟಡ ಕಟ್ಟಿದ್ದೀವಿ, ಇನ್ನೊಂದು 10-11 ಇದೆ, ಅದನ್ನು ಪೂರ್ಣಗೊಳಿಸಿ ನಾನು ಕೃತಾರ್ಥನಾಗಬೇಕು ಅಂತ ನನ್ನ ಆಸೆ ಇದೆ. Thank you.
ಮಾಡಿದಿರಿ, ನಾಮಪತ್ರ ಸಲ್ಲಿಕೆ ಮಾಡಿದಿರಿ, ಸಾಕಷ್ಟು ಅಭಿಮಾನಿಗಳು ಬಂದಿದ್ರು, ನಿಮ್ಮ ನಾಯಕರುಗಳು ಕೂಡ ಶುಭ ಹಾರೈಸಿದ್ದಾರೆ. ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಚುನಾವಣೆ ಈಗ ಬಂದಿದೆ 25/5/2025ಕ್ಕೆ. ಎಲ್ಲ ನನ್ನ ರೈತ ಬಂಧುಗಳಿಗೆ ನನ್ನ ಕೈಲಾಗುವಂಥ ಸೇವೆಯನ್ನು ಈ ಹಿಂದೆ ಮಾಡಿದ್ದೆ, ಮುಂದೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ದೀನಿ. ಕೆಲಸದ ಆಧಾರದ ಮೇಲೆ ನಾನು ಈ ಚುನಾವಣೆಯನ್ನು ಕೇಳ್ತಾ ಇದ್ದೀನಿ. ಚುನಾವಣೆಗೆ ಮತದಾನ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಸರ್, ಸೆಕ್ರೆಟರಿ ಅವ್ರು ಮೊನ್ನೆ ಆರೋಪ ಮಾಡಿದ್ರು.
ಅದ್ರ ಬಗ್ಗೆ ನನಗೆ ಅದ್ರ ಬಗ್ಗೆ don't talk about it, ಅದ್ರ ಬಗ್ಗೆ ಎಲ್ಲ ಮಾತಾಡಬಾರ್ದು.
ಹಾಂ ಹಾಂ
ಇಲ್ಲಿ ಚುನಾವಣೆ ವಿಚಾರ ಮಾತಾಡಬೇಕು, don't talk, ಅದ್ರ ಬಗ್ಗೆ ನಾನು ಮಾತಾಡೋದು
ಹಾಂ ಗೆಲ್ಲುವಂಥ ವಿಶ್ವಾಸ ಇದೆ, ಅಧ್ಯಕ್ಷರುಗಳ ಕೈ ಹಿಡಿತಾರ ಈಗ?
ಅಲ್ಲ. ಗೆಲ್ಲಬೇಕು ಅಂತಲೇ ಬಂದಿರೋದು.
ಹಾಂ
ನನ್ನ ಕೆಲಸವನ್ನು ಮಾಡಿದರೆ, ಕೆಲಸವನ್ನು ಗುರುತಿಸಿದ್ರೆ ಮತದಾನ ಮಾಡಿ ಅಂತ ಕೇಳ್ತೀನಿ.
ಹಾಂ ಹಾಂ ಏನು ಈ ಎರಡನೇ ಬಾರಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ರಿ, ಏನೆಲ್ಲ ಬದಲಾವಣೆ ತರಬಹುದು? ಈಗ ಈ ಹಿಂದೆ 49 ಕಟ್ಟಡ ಕಟ್ಟಿದ್ರಿ, ಇನ್ನು ಮುಂದೆ ಏನು ಬದಲಾವಣೆ ತರಬೇಕು ಅನ್ಕೊಂಡಿದ್ದೀರಿ? ಏನಾದರೂ ಗುರಿ ಇಟ್ಕೊಂಡಿದ್ದೀರಾ ಅಂತ?
ಮಹತ್ತರವಾದ ಗುರಿ ಇತ್ತು, ನಾವು ಸಾಧಿಸಬೇಕಾಯ್ತು ಸಾಕಷ್ಟಿತ್ತು. ಆದರೆ ನಾನು ಸಾಧಿಸೋ ಹಾದಿಯಲ್ಲಿ 5 ವರ್ಷ ಅವಧಿಯಲ್ಲಿ ಕೂಡ ಇನ್ನೂ ಸಾಕಷ್ಟು ಕೆಲಸಗಳು ಬಾಕಿ ಇದೆ, ಅದನ್ನು ಮುಗಿಸ್ಬೇಕು. ರೈತರಿಗೆ ನಮ್ಮ ಕೈಲಾಗುವಂಥ ಅನುಕೂಲಗಳನ್ನು ಒಕ್ಕೂಟದ ಪರವಾಗಿ, ಒಕ್ಕೂಟಕ್ಕೆ ಏನು ಬರುತ್ತೆ ಒಕ್ಕೂಟದ ಪರವಾಗಿ ರೈತರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡೋದಕ್ಕೆ ನಮ್ಮನ್ನು ನಿರ್ದೇಶಕರನ್ನಾಗಿ ಕಳಿಸ್ತಾರೆ. ಆ ಕೆಲಸವನ್ನು ನಾವು ಇನ್ನೂ ಸಾಕಷ್ಟು ಬ್ಯಾಲೆನ್ಸ್ ಇದೆ, ಅದನ್ನು ಮುಗಿಸ್ಬೇಕು ಅನ್ನೋ ಒಂದು ಬಯಕೆ ಇದೆ. ಅದಕ್ಕೆ ನಾವು ಈಗಾಗಲೇ ನಮ್ಮ ಮತದಾನದ ದಿನಾಂಕ ಪ್ರಕ್ರಿಯೆ ಪ್ರಾರಂಭ ಆಗಿದೆ, ನಾಮಿನೇಷನ್ ಮಾಡಿದ್ದೀವಿ. ನಾವು ಜನರ ಬಳಿ ಹೋಗ್ತೀವಿ, ಯಾರು ಅಧ್ಯಕ್ಷರಿದ್ದಾರೆ, ಅವ್ರೇನು ಕೆಲಸ ಆಗಿದೆ ನೋಡಿ, ಕೆಲಸದ ಆಧಾರದ ಮೇಲೆ ನಾವು ಕೆಲಸ ಕೇಳ್ತೀವಿ.
ಬೆಂಗಳೂರು ಉತ್ತರ ಡೈರಿ ಕಟ್ಟಡದ ಬಗ್ಗೆ
ಈಗಾಗಲೇ ಸಾಕಷ್ಟು ಕಟ್ಟಡ ಕಟ್ಟಿದ್ದೀವಿ, ಇನ್ನೊಂದು 10-11 ಇದೆ, ಅದನ್ನು ಪೂರ್ಣಗೊಳಿಸಿ ನಾನು ಕೃತಾರ್ಥನಾಗಬೇಕು ಅಂತ ನನ್ನ ಆಸೆ ಇದೆ.
Thank you.